ಓಂ ಏಕವೇಣಿ ಜಪಾಕರ್ಣ ಪೂರ್ಣನಗ್ನಕರಸ್ಥಿತ ಲಂಬೋಷ್ಟಿ ಕರ್ಣಿಕರ್ಣಿ ತೈಲಭಕ್ತಿಶರೀರಿಣಿ ವಾಮಪದೋಲ್ಲಸಲ್ಲೋಹಲತಕಂಟಕಭೂಷಣ ವರ್ಧನಮೂರ್ಧ್ವಾಜ ಕೃಷ್ಣ ಕಾಳರಾತ್ರಿ ಭಯಂಕರಿ. ನವರಾತ್ರಿಯ ನವದುರ್ಗೆಯ ಅವತಾರಗಳಲ್ಲಿ ಏಳನೆಯ ಅವತಾರ ಕಾಳರಾತ್ರಿ ದೇವಿ. ದೇವತೆಗಳು ರಾಕ್ಷಸರಾದ ಶುಂಭ ನಿಶುಂಭ ಮತ್ತು ರಕ್ತಬೀಜಾಸುರರ ಗಲಾಟೆಯಿಂದ ಆತಂಕಗೊಂಡಿದ್ದರು. ಶಿವನ ಸಲಹೆಯಂತೆ ಪಾರ್ವತಿ ದುರ್ಗೆಯ ರೂಪವನ್ನು ತೆಗೆದುಕೊಂಡು ಶುಂಭ ನಿಶುಂಭರನ್ನು ಸಂಹರಿಸಿದಳು. ಆದರೆ ರಕ್ತಬೀಜಾಸುರ ದೇಹದಿಂದ ಹೊರಬರುತ್ತಿರುವ ರಕ್ತದ ಪ್ರತಿ ಹನಿಯೂ ಹೊಸ ರಕ್ತಬೀಜಾಸುರ.
ನನ್ನು ಸೃಷ್ಟಿಸುತ್ತಿತ್ತು.
ಈ ಸಮಸ್ಯೆಗಳನ್ನು ಎದುರಿಸಲು ದುರ್ಗಾದೇವಿಯು ತನ್ನ ತೇಜಸ್ವಿಯಿಂದ ಕಾಳರಾತ್ರಿ ದೇವಿಯ ಸೃಷ್ಟಿಸಿದಳು. ಕಾಳರಾತ್ರಿ ದೇವಿಯು ರಕ್ತಬೀಜಾಸುರನನ್ನು ಸೀಳಿ ಕೊಂದ ನಂತರ ಆತನ ದೇಹದಿಂದ ಹೊರಬರುತ್ತಿರುವ ರಕ್ತವನ್ನು ತನ್ನ ಬಾಯಿಯಲ್ಲಿ ತುಂಬಿಕೊಂಡಳು. ಇದರಿಂದ ರಕ್ತಬೀಜಾಸುರ ಸಮೂಹವು ನಾಶವಾಯಿತು. ಕಾಳರಾತ್ರಿ ದೇವಿಯು ಕತ್ತೆಯ ಮೇಲೆ ಸವಾರಿ ಮಾಡುತ್ತಾಳೆ. ಓಂ ಕಾಳರಾತ್ರಿ ದೇವಿಯೇ ನಮಃ.
हे काल रात्रि हे कल्याणी, तेरा जोड़ धरा पर कोई नहीं, मेरी माँ के बराबर कोई नहीं।